ವಿದ್ಯುತ್ ಕಂಬಗಳನ್ನ ಕೇಬಲ್ ಮಾಲೀಕರಿಗೆ ಲೀಸ್ಗೆ ನೀಡಿದೆಯಾ ಮೆಸ್ಕಾಂ ಇಲಾಖೆ? ಪಟ್ಟಣ ಹಾಗೂ ಗ್ರಾಮೀಣ ಪ್ರದೇಶ ಇಷ್ಟೇ ಯಾಕೆ, ರಾಷ್ಟ್ರೀಯ ಹೆದ್ದಾರಿ ವಿದ್ಯುತ್ ಕಂಬಗಳನ್ನ ಬಿಟ್ಟಿಲ್ಲ ಕೇಬಲ್ ಲೈನ್ಗಳು. ಇಲಾಖೆ ನಿಯಮ ಏನಿದೆ? ವಿದ್ಯುತ್ ಕಂಬಗಳನ್ನ ಕೇಬಲ್ ಮಾಲೀಕರು ಬಳಸಿಕೊಳ್ಳಲು ಅನುಮತಿ ಇದೆಯಾ? ಅನಧಿಕೃತವಾಗಿ ಕೇಬಲ್ ಲೈನ್ಗಳನ್ನು ವಿದ್ಯುತ್ ಕಂಬಗಳಲ್ಲಿ ಅಳವಡಿಸೋಕೆ ನಿಮಗೆ ಅನುಮತಿ ನೀಡಿದವರು ಯಾರು? ಮೆಸ್ಕಾಂ ಅಧಿಕಾರಿಗಳೇ, ಇದ್ಯಾವುದು ನಿಮ್ಮ ಗಮನಕ್ಕೆ ಇಲ್ವಾ? ಇಲ್ಲ, ಗಮನಕ್ಕೆ ಇದಾದರೂ ಕೂಡ ಲಂಚದ ಆಸೆಗಾಗಿ ವಿದ್ಯುತ್ ಕಂಬಗಳನ್ನ ಕೇಬಲ್ ಮಾಲೀಕರಿಗೆ ಮಾರಿಬಿಟ್ಟಿದ್ದೀರಾ? ಏನಿದು ಕಾನೂನಿನ ಮಾನದಂಡಗಳು? ನಿಯಮ ಬಾಹಿರವಾದರೂ ಅಧಿಕಾರಿಗಳು ಪ್ರಶ್ನೆ ಮಾಡದಿರಲು ಕಾರಣವೇನು? ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಬಿಚ್ಚಿಡಲಿದೆ ನಿಮ್ಮ ಮುಂದೆ ನಿಮ್ಮ ನ್ಯೂಸ್ ಅಟ್ ನೈನ್ ಸುದ್ದಿವಾಹಿನಿ. ಸತ್ಯ ಸಂಗತಿಗಳ ಅನಾವರಣ ಅತಿ ಶೀಘ್ರದಲ್ಲೇ.